ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ನಿನ್ನೆ ನಡೆದಂತಹ ಒಂದು ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ವತಿಯಿಂದ ಕರ್ನಾಟಕ ರಾಜ್ಯದ ನೂತನ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಒಂದು ಗೊಲ್ಲಳ್ಳಿ ಶಿವಪ್ರಸಾದ್ ಅಣ್ಣನವರಿಗೆ MULBAGAL ತಾಲೂಕಿನ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸಮಾರಂಭಕ್ಕೆ ತಾಲೂಕಿನ ಹಲವಾರು ಜಾನಪದ ಕಲಾವಿದರು ಭಾಗವಹಿಸಿ, ತಮಟೆ ಕಲಾವಿದರು, ಕೋಲಾಟ ಕಲಾವಿದರು, ಚಕ್ಕೆ ಕಲಾವಿದರು, ಇತರೆ ತತ್ವಪದಗಳ ಗಾಯಕರು, ಪದಗಳ ಚಿಂತಕರು, ಹಲವಾರು ಜಾನಪದಕ್ಕೆ ಒಳಪಡ್ತಕ್ಕಂಥ ಹಲವಾರು ಕಲಾವಿದರು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ರಾಜ್ಯದ ಉದ್ದಗಲಕ್ಕೂ ಇದೇ ರೀತಿಯಾಗಿ ಯಶಸ್ವಿ ಆಗ್ಬೇಕಂತೇಳಿ ನಮ್ಮ ತಾಲೂಕಿನ ವತಿಯಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಆ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಿರ್ತಕ್ಕಂಥ ಕಾರಣಕರ್ತರಾದ ಕಲಾವಿದರಿಗೆ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಏನಿವತ್ತು ಆ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಕಲಾವಿದರಿಗೆ ಒಂದು ಅಕಾಡೆಮಿಯ ಅಧ್ಯಕ್ಷರ ಕೈಯಿಂದ ಆ ಕಲಾವಿದರಿಗೆ ಯಾವ ರೀತಿ ಒಂದು ಪ್ರಶಸ್ತಿ ಪತ್ರವನ್ನು ಕೊಟ್ಟಿದ್ದೀವೋ ಅದೇ ರೀತಿ ನೀವು ಸಹ ಉಳಿದಿರತಕ್ಕಂಥ ಕಲಾವಿದರು, ಜಾನಪದಕ್ಕೆ ಒಳಪಡ್ತಕ್ಕಂಥ ಕಲಾವಿದರು ಯಾರೇ ಆಗಿರಬಹುದು, ನಮ್ಮ ಒಂದು ಜನಸಮೂಹ ಸಂಸ್ಥೆ ಮತ್ತು ಬಹುಜನ ಸಂಘಟನೆಗಳ ಒಕ್ಕೂಟದ ಮುಖಂಡರಾಗಿರ್ತಕ್ಕಂಥ ಕಪ್ಪಲ್ಮಡುಗು ಶಂಕರ್ ಅವರನ್ನ, ಕಲೀಂ ಅವರನ್ನ, ಯಬ್ನಿ ಗಂಗಾಧರ್ ಅವರನ್ನ, ಚಲವಾದಿ ಗಂಗಾಧರ್ ಅವರನ್ನ, ಇತರೆ ಮುಖಂಡರುಗಳು ಇದ್ದಾರೆ, ಅವರನ್ನ ಸಂಪರ್ಕಿಸಿ ನಿಮ್ಮ ಒಂದು ಕಲಾವಿದ ಸರ್ಟಿಫಿಕೇಟನ್ನು ಪಡೆಯಬಹುದು. ಅದು ನಿಮಗೆ ಮುಂದಿನ ದಿನಗಳಲ್ಲಿ ಏನೋ ಒಂದು ಇಲಾಖೆ ವತಿಯಿಂದ ಬರ್ತಕ್ಕಂಥ ಒಂದು ಮಾಶಾಸನ ಆಗಿರಬಹುದು, ಇತರೆ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ನಿಮಗೆ ಬೇಕಾಗುತ್ತೆ. ದಯವಿಟ್ಟು ಕಲಾವಿದರು ಪ್ರತಿಯೊಬ್ಬರೂ ಜಾನಪದಕ್ಕೆ ಒಳಪಡ್ತಕ್ಕಂಥ ಪ್ರತಿ ಕಲಾವಿದರನ್ನು ಸಹ ಸಂಪರ್ಕಿಸಿ ಆ ಒಂದು ಪ್ರಶಸ್ತಿ ಪತ್ರವನ್ನ ಪಡ್ಕೊಂಡು ನಿಮ್ಮ ಉಪಯೋಗಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.